ಸತತ ಮೂವತ್ತೈದು ನಲವತ್ತು ವರ್ಷಗಟ್ಟಲೆ ಹೋರಾಟವನ್ನು ಮಾಡಿ ಆ ಹೋರಾಟದ ಪ್ರತಿಫಲವನ್ನು ನಾವು ಸಿದ್ದರಾಮಯ್ಯ ಸರ್ಕಾರ ಮುಖಾಂತರ ನಿನ್ನಿನ ಕ್ಯಾಬಿನೆಟ್ನಲ್ಲಿ ನಮಗೆ ಆರು ಪರ್ಸೆಂಟನ್ನು ಕೊಟ್ಟದ್ದು ನಮಗೆಲ್ಲ ತುಂಬ ಸಂತೋಷವಾಗಿದೆ, ದುಃಖ ಆಗೈತಿ. ಯಾಕಂತಂದ್ರೆ ಎಪ್ಪತ್ತು ಸಾವಿರ ನೌಕರಿ ರಾಜ್ಯದಾಗ ಅವ್ರದಾರ, ಮೂವತ್ತು ಸಾವಿರ ನೌಕರಿ ಮಾದರದಾರ. ಅದ ಒಂಥರ ನಮಗೆ ಬೇಜಾರಾಕೈತಿ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ ಅಲ್ಮಾರಿಯರಿಗೆ ಇದರಲ್ಲಿ ತುಂಬ ಒಂದು ಹಿನ್ನಡೆ ಆಯ್ತು ಪಾಪ. ಯಾಕಂತಂದ್ರೆ ಅವರ ದೇಶದಾಗ ಅಲ್ಲಿ ಇಲ್ಲಿ ಅಲೆದಾಡುತ್ತಾ ಅವರು ಅಲ್ಮಾರಿ ಅಂತಂದ್ರೆ ಅಲ್ಮಾರಿನ ಇವತ್ತಿಲ್ಲಿ ನಾಳೆ ಅಲ್ಲಿ ಅಂಥವ್ರಿಗೂ ಕೂಡ ಅವ್ರದ್ದು ಕಿತ್ತ ಅವ್ರಿಗೆ ಇವ್ರಿಗೆ ಕೊಟ್ಟು ನಮಗೆ ಒಂದು ಅರ್ಧ ಪರ್ಸೆಂಟ ಕಡಿಮೆ ಮಾಡಿದ್ದು ಅದು ಒಂದು ಸ್ವಲ್ಪ ಒಂದು ಕಡೆ ಬೇಜಾರೈತಿ. ಆಗಲಿ ಏನೋ ಆದರೂ ನಮಗೆ ಒಂದು ಸಪ್ರೇಟರ ಸಿಕ್ಕಿತಪ್ಪ ಅನ್ನುವಂಥ ಒಂದು ಸಂತೋಷಕ್ಕಾಗಿ ಮತ್ತು ಸಿದ್ದರಾಮಯ್ಯನವ್ರನ್ನ ನಾವು ಇವತ್ತು ಮನಸ್ಪೂರ್ವಕವಾಗಿ ಅವರನ್ನು ನಾವೆಲ್ಲರೂ ಅಭಿನಂದಿಸಲೇಬೇಕಾಕೈತಿ. ಅದಕ್ಕಾಗಿ ಇವತ್ತು ಗೋಕಾಕ ತಾಲೂಕದಲ್ಲಿ ಇವತ್ತು ಎಲ್ಲ ನಮ್ಮ ಹಿರಿಯರು, ಗೋಕಾಕ್ ತಾಲೂಕದ ಎಲ್ಲ ಹಿರಿಯರು, ಸಮ್ ಮಾದಿಗ ಸಮಾಜದ ಮುಖಂಡರು, ಮಾದಿಗ ಸಮಾಜದ ಎಲ್ಲ ಹೋರಾಟಗಾರರು, ಮೂವತ್ತು ವರ್ಷದಿಂದ ಹೋರಾಟ ಮಾಡಿದವ್ರು ಅದಾರ, ನಿನ್ನೆ ಮೊನ್ನೆ ಹತ್ತು ವರ್ಷದಿಂದ ನಾವು ಹೋರಾಟ ಮಾಡಿದವ್ರು ಇದೀವಿ. ಎಲ್ಲರೂ ಸೇರಿ ಇವತ್ತು ಏನು ಮಾಡಿದಪ್ಪ ಗೋಕಾಕ ಅಂದ್ರೆ ನಾವೊಂದು ವಿಜೃಂಭಣೆಯನ್ನು ಆಚರಣೆ ಮಾಡಿದ್ದೀವಿ. ಎಲ್ಲ ನಾವು ತೊಗೋಬೇಕ್ರಿ, ತೊಗೋತೀವಿ. ಟೈಮ್ ಹಿಡಿತೈತಿ ಸ್ವಲ್ಪ ಟೈಮ್ ಹಿಡಿದ್ರು ನಾವು ನಮ್ಮದಾರ ಪ್ರತ್ಯೇಕ ಸಿಕ್ತಲ್ಲ, ಇನ್ನು ನಮ್ಮದು ನಾವು ಅನುಭವಿಸುವಂಥ ಕಾಲ ಈಗ ಮೂವತ್ತು ನಲ್ವತ್ತು ವರ್ಷ ಆದ ನಂತರ ಬಂದೈತಿ. ಸಾಕು ಸಪ್ರೇಟ್ ಸಿಕ್ಕಿದ್ದಕ್ಕೆ ಅಷ್ಟಕ್ಕೆ ನಾವು ಇನ್ನು ಕಡಿಮೆ ಕೊಟ್ಟರು ಕೊಡುವಾರ ಅರ್ಧ ಪರ್ಸೆಂಟ್ ಒಂದು ಪರ್ಸೆಂಟ ಹಾಗೆಲ್ಲ ಲೆಕ್ಕಾಚಾರದ ಪ್ರಕಾರ ಎಂಟು ಪರ್ಸೆಂಟ್ ಇತ್ತು ಬೇಡಿಕೆ. ಆದ್ರೆ ಏನು ಮಾಡೋದು, ನಮ್ಮ ದುರ್ದೈವ, ಏನು ಮಾಡೋಕ್ಕಾಗಂಗಿಲ್ಲ. ಕಾಂಗ್ರೆಸ್ದಾಗ ಅಥವಾ ಎಲ್ಲ ರಾಜಕೀಯ ಒಳಗೆ ಅವರು ಬಲಗೈದವರು ಮುಂದದಾರು. ಯಾಕಪ್ಪ ಅಂತಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಮತ್ತು ರಾಜಕೀಯ ಒಳಗೆ ಜಿ ಪರಮೇಶ್ವರ್ ಆಗಿರ್ಬೋದು, ಭಾಳ ಜನ ಅವರು ರಾಜಕೀಯವಾಗಿ ಬಲಿಷ್ಠ ಆಗಿರೋದ್ರಿಂದ ಬರೀ ಹದಿನೈದು ಜ ಹದಿನೈದು ದಿವಸ ನಮಗೆ ವಿರೋಧ ಮಾಡಿದ್ದಕ್ಕೆ ಅವರಿಗೂ ಕೂಡ ಅಗದಿ ಜಾಸ್ತಿನೇ ಕೊಟ್ರು.
ಒಂದು ಪರ್ಸೆಂಟ್ ಜಾಸ್ತಿ ಸಿಕ್ತು.
ಐದು ಪರ್ಸೆಂಟ್ ಕೊಡೋದೋಗಿ ಒಂದು ಪರ್ಸೆಂಟ್ ಅವ್ರಿಗೆ ಜಾಸ್ತಿನೇ ಕೊಟ್ರು. ಎಲ್ಲದ್ರಾಗ ಮುಂದಿದ್ರು, ಹೊಲದಾಗ ಮುಂದೆ, ನೌಕರಿ ಒಳಗೆ ಮುಂದೆ, ಎಲ್ಲದಾಗ ಎಲ್ಲದ್ರಾಗ ಮುಂದಿದ್ರು.
ಕೆಳಗಿನ ಸಮುದಾಯ.
ತೆಳಗಿನ ಸಮಾಜದವ್ರಿಗೆ ಅನ್ಯಾಯ ಮಾಡಿದ್ರು, ನಮಗೆ ಒಂದು ಸ್ವಲ್ಪ ಒಂದು ರೂಪಾಯಿ ಅನ್ಯಾಯ ಮಾಡಿದ್ರು. ಅನ್ಯಾಯ ಮಾಡಿ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ರು. ಇನ್ನು ಸುಧಾರಿಸ್ಕೊಂಡ ಮುಂದೆ ನಾವು ಆ ಮೀಸಲಾತಿಯನ್ನು ಉಪಯೋಗವನ್ನು ಮಾಡ್ಕೋತು ಅನ್ನುವಂಥ ವಿಚಾರವನ್ನು ಅದು ಮಾಧ್ಯಮ ಮಿತ್ರರಿಗೆ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಹೆಂಗೋ ಆಗಲಿ ಮತ್ತು ಸಿದ್ದರಾಮಯ್ಯ ಮಾಡಿದನಪ್ಪ, ಅದನ್ನು ಜಗ್ಗ್ಯಾಡ್ಕೋತ ಹಗ್ಗ ಜಗ್ಗ್ಯಾಡ್ಕೋತ ಲಾಸ್ಟ್ ಬಂದು ನಿನ್ನ ರಾತ್ರಿ ಆರೂವರೆ ಏಳಕ್ಕರ ಮಾಡಿದಾನ. ಸಿದ್ದರಾಮಯ್ಯ ಅವ್ರಿಗೆ ಈಗ ನಾವು ಸಲ್ಲಿಸ್ಬೇಕಾಕೈತ್ರಿ. ಮತ್ತು ನಮ್ಮ ಹೋರಾಟ ಏನು ಮಾಡಿ ಜೀವ ಕಳ್ಕೊಂಡಾರ ಅವ್ರ ಕುಟುಂಬಕ್ಕೆ ಅವ್ರಿಗೆ ಸಲ್ಲಿಸ್ಬೇಕಾಕೈತಿ. ಮೂವತ್ತು ವರ್ಷ ಗಂಟ್ಲೆ ಹೋರಾಟ ಮಾಡಿದಾರ, ಅವ್ರಿಗೂ ಇದನ್ನು ನಾವು ಅಭಿನಂದನೆಗಳನ್ನು ಈ ಸಂತೋಷದಾಗ ಅವ್ರಿಗೂ ಕೂಡ ಸಲ್ಲಿಸ್ಬೇಕಾಕೈತಿ.
ಎಲ್ಲರೂ ಇಲ್ಲಿಂದ ಪಾದಾರ್ಪಣೆ ಮಾಡಿರ್ತಾರ, ಇಲ್ಲಿ ದೀರ್ಘ ನಮಸ್ಕಾರ ಹಾಕಿದವ್ರು ಇರ್ತಾರ, ಅರಬೆತ್ತಲೆ ಮೆರವಣಿಗೆ ಮಾಡಿದವ್ರು ಇರ್ತಾರ. ಅದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನು ನಮ್ಮ ಮುಂದಿನ ಪೀಳಿಗೆ ಈಗ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಸಿದ್ದರಾಮಯ್ಯ ಸರ್ಕಾರನವರು, ಈಗ ಬಿ ಜೆ ಪಿ ಸರ್ಕಾರದವರು, ಜೆ ಡಿ ಎಸ್ದವರು ಸುಳ್ಳು ಆಶ್ವಾಸನೆ ಕೊಟ್ಕೊಂತ ಇಲ್ಲಿ ತನಕ ಬಂದಿದ್ರು. ಏನು ಒಂದು ನಿಶ್ಚಳವಾಗಿ ಒಂದು ಏನಪ್ಪ ಅಂದ್ರೆ ಆಶ್ವಾಸನೆ ಕೊಟ್ಟಿದ್ದು ಭರವಸೆಯ ಸರ್ಕಾರ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ.
ಯಾಕಂದ್ರೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಆತು ಎಲ್ಲ ಭರವಸೆ, ಐದು ಭರವಸೆಗಳನ್ನ ಕೊಟ್ಟಂತ ಕೊಟ್ಟಂಥ ಸರ್ಕಾರ ಈಗ ನಮಗೂ ಗೈತಿ, ನಮಗೂ ನಿಯತ್ತಾಗಿ ನಮಗೂ ಒಂದು ಭರವಸೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಅನ್ನೋಕ್ಕಿಂತ ನಮ್ಮದು ಮಾಡಿದಾರೆ ಅನ್ನೋದು ನಮಗೆ ಹೆಮ್ಮೆ ವಿಷಯ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಇಷ್ಟು ದಿವಸ ನಾವು ಬರೀ ಚಳವಳಿ ಹೋರಾಟ ಬರೀ ಇದನ್ನ ಮಾಡ್ಕೋತ ಬಂದವು. ಆದರೆ ಏನೈತಿ, ಈಗ ನಮಗೊಂದು ನ್ಯಾಯ ದೊರಕೈತೆ ಅಂತೇಳಿ ನಮ್ಮ ಎಲ್ಲ ದಲಿತ ಮುಖಂಡರಿಗೂ ನಮ್ಮ ಮಕ್ಕಳಿಗೂ ಎಲ್ಲರಿಗೂ ಒಂದು ಒಳ್ಳೇದಾಗ್ತೈತೆ ಅಂತೇಳಿ ನಾವು ಇಷ್ಟು ದಿವಸ ಹೋರಾಟ ಮಾಡಿದೆವು. ನಮ್ಮ ಮುಂದೆ ಬರುವ ಪೀಳಿಗೆಗೆಲ್ಲ ಒಳ್ಳೇದಾಗ್ತೈತಿ ಇನ್ನು. ಯಾಕಂದ್ರೆ ಆರು ಪರ್ಸೆಂಟ್ ಅಷ್ಟೇ ಸಿಕ್ಕರು ನಾವು ನೆಮ್ಮದಿ ಐತಿ. ಯಾಕಂದ್ರೆ ಯಾವುದೇ ಇಲ್ಲ ಅಂದ್ರೆ ನಮ್ಮ ಮಕ್ಳು ಈಗ ಸಾಲಿ ಕಲ್ತ್ ಕುಂತಾರ, ಅವ್ರು ಒಂದು ದಿವ್ಸ ಹೆಚ್ಚು ಕಡಿಮೆ ಆದ್ರೆ ಅವ್ರ ಏಜ್ ಡಿಬಾರ್ ಆಕೈತೆ. ಅದಕ್ಕೆ ಈಗ ಏನಾಗಿಬಿಡ್ತದೆ ಯುವ ಪೀಳಿಗೆಗೆ, ಈಗಾದರೂ ಅವರಿಗೆ ಮುಂದಿನ ಅನುಕೂಲ ಆಯ್ತು ನ್ಯಾಯಬದ್ಧವಾಗಿ ಇವ್ರಿಗೆ ಏನಾತಪ್ಪ ಅಂದ್ರೆ ನಮ್ಮ ನಮ್ಮ ಸಮಾಜದವ್ರ ಮುಖಂಡರು ಯಾರದಾರು ಅವರಿಗೆ ಅವ್ರ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಮುಂಬರುವ ಪೀಳಿಗೆಗೆ ಸಾಲಿ ಕಲ್ತ ಎಜುಕೇಟೆಡ್ ಡಿಗ್ರಿ ಹಾಕಿ ಕೂತಾರ ನಮ್ಮ ಮಕ್ಕಳು, ಯಾರೋ ಮಕ್ಕಳು ನಮ್ಮ ಎಡಗೈ ಸಮಾಜದ ಮಕ್ಕಳಿದ್ದಾರೆ, ಅವರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಇಷ್ಟು ಇಷ್ಟು ದಿವಸ ಆದರೂ ನಾವು ದೀಡ್ ನಮಸ್ಕಾರ ಹಾಕೋದು, ಅರವತ್ತಲೇ ಆಯ್ತು, ಬೆಳ ಬೆಂಗಳೂರಿಗೆ ಕುರ್ಸೇರುಗಳು ಮಾಡ್ಕೊಂಡು ಹೋಗೋದಾತು. ಇಷ್ಟು ದಿವಸ ಮಾಡಿ ಶ್ರಮ ಪಟ್ಟಿದ್ದಕ್ಕೆ ಒಂದು ಒಳ್ಳೇದಾತು. ಕಾಂಗ್ರೆಸ್ ಸರ್ಕಾರ ಅವರ ಸಿದ್ದರಾಮಯ್ಯನವರಿಗೆ ಎಲ್ಲ ನನ್ನ ದಲಿತ ಮುಖಂಡರ ಸ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ.
ಇನ್ನು ನಮ್ಮ ಮಾದಿಗ ಸಮುದಾಯದವ್ರಿಗೆ ಹೇಳ ಬಯಸುವುದೇನೆಂದರೆ, ನಮಗೆ ಆರು ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರ ನೀಡೈತೆ ಅಂತ ಮನ್ಯಾಗ ಕೂತು ಐದನೇ ತಕಂದ್ರೆ ತಮ್ಮ ಮಕ್ಕಳನ್ನು ಗೌಂಡೇರ್ ಕೈಯಾಗ ಕಳಿಸಿ ಅವರ ಪಗಾರಗಳನ್ನು ತಗೊಂಡು ತಮ್ಮ ಗಂಡ ಹೆಂಡತಿ ಚೈನಿ ಹೊಡೆಯುವಂಥ ಕೆಲಸ ಬಿಟ್ಟು ತಾವೇ ತಮ್ಮ ಶರೀರವನ್ನು ಸವಿಸಿ ಈ ಮೀಸಲಾತಿ ಉಪಯೋಗವನ್ನು ತಮ್ಮ ಮಕ್ಕಳಿಗೆ ಮಾಡಬ ಮಾಡಬೇಕಂತ ನಮ್ಮ ಎಲ್ಲ ಕುಲ ಬಾಂಧವರಲ್ಲಿ ಕೇಳುತ್ತಾ ನಾನೆರಡು ಮಾತುಗಳನ್ನು ಮುಗಿಸುತ್ತೇನೆ.